ಹಾಯ್ ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ತುಂಬ ಸೂಪರ್ ಆಗಿದ್ದೀರಿ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಈ ಒಂದು ಸುದ್ದಿ ಭಾಳ ಸ್ಫೋಟಕವಾಗ್ತಾ ಇದೆ ಸ್ನೇಹಿತರೆ. ವೈದ್ಯೋ ನಾರಾಯಣ ಹರಿಹಿ ಅಂತ ನಾವು ಹೇಳ್ತಾ ಇರ್ತೀವಿ. ಯಾಕೆ ಅಂದರೆ ಒಬ್ಬ ಪೇಷಂಟ್ಗೆ, ಒಬ್ಬ ರೋಗಿಗೆ ದೇವ್ರ ಥರ ಕಾಣಿಸ್ತಾರೆ ಈ ಡಾಕ್ಟರ್. ಯಾಕೆ ಅಂದರೆ ಇಲ್ಲಿ ಒಂದೇ ವಾರದಲ್ಲಿ ಚಿಕಿತ್ಸೆಗೆಂದು ಟ್ರೀಟ್ಮೆಂಟ್ಗಂತ ಮೂರು ಮಹಿಳೆಯರು ಬಂದಿದ್ದಾರೆ. ಮೂರು ಮಹಿಳೆಯರು ಒಂದೇ ವಾರದಲ್ಲಿ ಸಾವನ್ನಪ್ತಾ ಇದ್ದಾರೆ. ಕಾರಣ ಏನು? ಯಾಕೆ ಈ ರೀತಿ ಆಗ್ತಾ ಇದೆ? ಅಲ್ಲಿನ ಜನರ ಆಕ್ರೋಶವಾದರೂ ಏನು? ಒಂದೇ ವಾರದಲ್ಲಿ ಮಹಿಳೆಯರ ಸಾವಿಗೆ ಇರುವಂಥ ನಿಗೂಢ ಕಾರಣಗಳೇನು? ಹಾಗಾದರೆ ವೈದ್ಯರ ನಿರ್ಲಕ್ಷ್ಯವೇನಾದರೂ ಕಾರಣ ಆಯಿತಾ? ಅಥವಾ ಇವರ ಆರೋಗ್ಯದ ಸ್ಥಿತಿ ಏನಾದರೂ ತುಂಬ ಗಂಭೀರ ಆಗಿತ್ತಾ? ಅದ್ರ ಬಗ್ಗೆ ನೋಡೋಣ ಸ್ನೇಹಿತರೆ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ವಿಡಿಯೋ ಚಾನಲನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಈ ಒಂದು ಸುದ್ದಿ, ಈ ಒಂದು ನ್ಯೂಸ್ ಬರ್ತಾ ಇರೋದು ತುಮಕೂರು. ತುಮಕೂರಿನ ಪಾವಗಡ ತಾಯಿ ಮಕ್ಕಳ ಆಸ್ಪತ್ರೆಯ ವೈದ್ಯರ ವಿರುದ್ಧ ಗಂಭೀರವಾದ ಆರೋಪ ಕೇಳಿ ಬರ್ತಾ ಇದೆ. ಒಂದೇ ವಾರದಲ್ಲಿ ಮೂವರು ಮಹಿಳೆಯರು ಸಾವನ್ನಪ್ಪಿರುವ ಘಟನೆ ನಡೆದೇ ಹೋಗಿದೆ. ಗರ್ಭಕೋಶದ ಸರ್ಜರಿಗೆ ಒಳಗಾಗಿದ್ದಂತಹ ರಾಜವಂತಿ ಗ್ರಾಮದ ಅಂಜಲಿ, ಕೇವಲ ಇಪ್ಪತ್ತೈದು ವರ್ಷ ವಯಸ್ಸು, ಇಪ್ಪತ್ತೈದು ವರ್ಷ ವಯಸ್ಸಿಗೆ ಇಹಲೋಕವನ್ನೇ ತ್ಯಜಿಸಿದ್ದಾರೆ. ಹಾಗೆ ಬ್ಯಾಡನೂರು ಗ್ರಾಮದ ನರಸಮ್ಮ, ನರಸಮ್ಮನ ವಯಸ್ಸು ಮೂವತ್ತೆಂಟರಿಂದ ನಲವತ್ತು ವರ್ಷ. ವೀರಲ ಗೊಂದಿ ಗ್ರಾಮದ ಅನಿತಾ ಅವರು ಸಹ ಇಪ್ಪತ್ತೊಂಬತ್ತು ಮೂವತ್ತು ವರ್ಷದ ಯುವತಿ ಸಾವನ್ನಪ್ಪಿದ್ದಾರೆ. ಸಂತಾನಹರಣ ಶಸ್ತ್ರಚಿಕಿತ್ಸೆಗೆ ಒಳಗಾಗಿದ್ದಂಥ ಅನಿತಾ ಫೆಬ್ರವರಿ ಇಪ್ಪತ್ತೆರಡರಂದು, ಅಂಜಲಿ ಎಂಬ ಮಹಿಳೆ ಬೆಂಗಳೂರಿನ ವಾಣಿವಿಲಾಸ ಆಸ್ಪತ್ರೆಯಲ್ಲಿ ಫೆಬ್ರವರಿ ಇಪ್ಪತ್ತ್ನಾಲ್ಕರಂದು ಹಾಗೂ ಫೆಬ್ರವರಿ ಇಪ್ಪತ್ತೈದರಂದು ನರಸಮ್ಮ ಎಂಬಾತೆ ಸಾವನ್ನಪ್ಪಿದ್ದಾರೆ. ಸದ್ಯ ಮೃತ ಮಹಿಳೆಯರ ಕುಟುಂಬಸ್ಥರು ಪಾವಗಡ ಪಟ್ಟಣದಲ್ಲಿ ಬಳ್ಳಾರಿಯಲ್ಲಿ ರಸ್ತೆ, ಬಳ್ಳಾರಿ ರಸ್ತೆಯನ್ನು ತಡೆದು ಘೋಷಣೆಯನ್ನು ಕೂಗ್ತಾ ಇದ್ದಾರೆ, ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ಸೂಕ್ತ ಪರಿಹಾರ ಕೊಡಬೇಕು. ಈ ಒಂದು ಮೂರು ಜನ ಮಹಿಳೆಯರ ಸಾವಿಗೆ ವೈದ್ಯರ ನಿರ್ಲಕ್ಷ್ಯವೇ ಕಾರಣ. ಇಲ್ಲಿ ಸರಿಯಾದ ರೀತಿಯಲ್ಲಿ ಒಂದೇ ಆಸ್ಪತ್ರೆ, ಒಬ್ಬರೇ ಡಾಕ್ಟರು, ಈ ರೀತಿ ನಿರ್ಲಕ್ಷ್ಯವೇ ಇದಕ್ಕೆ ಪ್ರಮುಖವಾದ ಕಾರಣ ಅಂತ ಇಲ್ಲಿ ಅವರ ಸಂಬಂಧಿಕರು ಆರೋಪವನ್ನು ಮಾಡ್ತಾ ಇದ್ದಾರೆ. ಈ ಒಂದು ವೈದ್ಯರ ಎಡವಟ್ಟಿನಿಂದ ಮೂರು ಜೀವಗಳ ಹೆಣ್ಣು ಮಕ್ಕಳ ಬಲಿಯಾಗಿದೆ ಅಂತಲೇ ಹೇಳ್ಬೋದು.
ಇದಕ್ಕೆ ಸರಿಯಾದ ರೀತಿಯಲ್ಲಿ ತನಿಖೆ ಆಗಿ ಆ ಒಂದು ವೈದ್ಯರಿಗೆ ಸರಿಯಾದ ಕಾನೂನಲ್ಲಿ ಶಿಕ್ಷೆ ಆಗಬೇಕು ಅಂತ ಪೋಷ ಪೋಷಕ ವರ್ಗದವರು ಬಳ್ಳಾರಿ ರಸ್ತೆಯನ್ನು ತಡೆದು ತೀವ್ರವಾದ ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಮ್ಮ ಹೊಸ ಚಾನಲ್ ಆಗಿರೋದ್ರಿಂದ ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್.